ಅದ್ಭುತವಾದಂಥ ಔಷಧಿಯ ಗುಣಗಳನ್ನು ಒಳಗೊಂಡಿರುವಂಥ ಈ ಒಂದು ಎಲೆಯನ್ನು, ಈ ಒಂದು ಮರವನ್ನು ನಾವು ಸಾಮಾನ್ಯವಾಗಿ ನೋಡೇ ಇರ್ತೀವಿ, ಆದರೆ ಅದ್ರ ಬಗ್ಗೆ ಹೆಚ್ಚಾಗಿ ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಇನ್ನು ಈ ಒಂದು ಎಲೆಯನ್ನು ನಾವು ಪ್ರತಿದಿನ ಸೇವನೆ ಮಾಡೋದ್ರಿಂದ ಸಾಕಷ್ಟು ಔಷಧಿಯ ಗುಣಗಳು ನಮ್ಮ ದೇಹವನ್ನು ಸೇರೋದ್ರಿಂದ ನಮ್ಮನ್ನು ರೋಗಮುಕ್ತರನ್ನಾಗಿ ಮಾಡುತ್ತೆ. ಅದಲ್ಲದೆ ನೂರಾರು ವರ್ಷಗಳ ಕಾಲ ನಾವು ಆರೋಗ್ಯಪೂರ್ಣವಾಗಿ ಜೀವಿಸ್ಬೋದು. ವೃದ್ಧಾಪ್ಯ ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ, ಮುಪ್ಪು ಅಷ್ಟು ಬೇಗ ನಮ್ಮ ಹತ್ರ ಕೂಡ ಬರೋದಿಲ್ಲ. ಇನ್ನು ಈ ಒಂದು ಎಲೆಯನ್ನು ಸೇವನೆ ಮಾಡೋದ್ರಿಂದ ಹಲವಾರು ಕೆಟ್ಟ ಕಾಯಿಲೆಗಳಿಂದ ಇದು ನಮ್ಮನ್ನು ಬಚಾವ್ ಮಾಡುತ್ತೆ. ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಅದಲ್ಲದೆ ಒಂದೊಳ್ಳೆ ಎನರ್ಜಿ ನಮ್ಮ ದೇಹಕ್ಕೆ ಬರ್ತಾ ಹೋಗುತ್ತೆ. ಅಷ್ಟು ಒಂದು ಅದ್ಭುತವಾದಂಥ ಪವರ್ಫುಲ್ ಆಗಿರುವಂಥ ಎಲೆ ಇದು ಅಂತಲೇ ಹೇಳ್ಬೋದು. ಇದನ್ನು ಯಾವಾಗ ಹೇಗೆ ಸೇವನೆ ಮಾಡೋದು, ಇದರಿಂದ ಏನೆಲ್ಲ ಲಾಭಗಳನ್ನು ನಾವು ನೋಡ್ಬೋದು ಅಂಥೇಳಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇಂಥ ಒಂದು ಒಳ್ಳೆ ವಿಡಿಯೋಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಅರಳಿ ಮರವನ್ನು ನಾವು ದೇವರು ಅಂಥೇಳಿ ಬಹಳ ಹಿಂದಿನಿಂದನೂ ಪೂಜೆ ಮಾಡಿಕೊಂಡೇ ಬಂದಿದ್ದೀವಿ. ಈ ರೀತಿ ದೇವರಿಗೆ ಸಮಾನವಾಗಿರುವಂಥ ಒಂದು ಅರಳಿ ಮರದ ಗಾಳಿ ನಮ್ಮ ಉಸಿರಾಟದ ತೊಂದರೆಗಳು ದೂರ ಆಗುತ್ತೆ, ಒಂದೊಳ್ಳೆ ಎನರ್ಜಿ ನಮ್ಮ ದೇಹಕ್ಕೆ ಬರುತ್ತೆ, ಜೊತೆಗೆ ಮೈಂಡು ತುಂಬಾ ಫ್ರೆಶ್ ಆಗುತ್ತೆ, ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಈ ಒಂದು ಅರಳಿ ಮರದ ತೊಗಟೆ ಆಗಿರ್ಬೋದು, ಅದರಲ್ಲಿ ಸಿಗುವಂಥ ಎಲೆ ಆಗಿರ್ಬೋದು, ಅಥವಾ ಆ ಒಂದು ಮರದಲ್ಲಿ ಸಿಗುವಂಥ ಹಣ್ಣುಗಳಾಗಿರ್ಬೋದು, ತುಂಬಾ ಔಷಧಿಯ ಗುಣಗಳನ್ನು ಒಳಗೊಂಡಿದೆ. ಅದರಲ್ಲೂ ನಮ್ಮ ದೇಹಕ್ಕೆ ಇದು ನ್ಯಾಚುರಲ್ ಆಗಿ ಸಿಗುವಂಥ, ಉಚಿತವಾಗಿ ಸಿಗುವಂತಹ ಒಂದು ಔಷಧಿ ಅಂತಲೇ ಹೇಳ್ಬೋದು. ಯಾರಿಗೆ ಅಸ್ತಮ ಹೆಚ್ಚಾಗಿರುತ್ತೆ ಅಥವಾ ಅನೇಕ ರೀತಿಯ ಉಸಿರಾಟದ ತೊಂದರೆಗಳನ್ನು ಎದುರಿಸ್ತಿರ್ತಾರೆ ಅಂಥವರಿಗೆ ಈ ಒಂದು ಅರಳಿ ಎಲೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನೋಡಿ, ನೀವು ಪ್ರತಿದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ಒಂದು ಅರಳಿ ಎಲೆಯನ್ನು, ಒಂದು 2 ಅರಳಿ ಎಲೆಯನ್ನು ಈ ರೀತಿ ಕುಡಿಯುವಂಥ ನೀರಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ಳಿ. ಒಂದು 2 ಅರಳಿ ಎಲೆಯನ್ನು ಅದರಲ್ಲಿ ಕಟ್ ಮಾಡಿ ಈ ರೀತಿ ಹಾಕಿ ಇದನ್ನು ಹಾಗೇ ಬಿಟ್ಬಿಡಬೇಕು. ಮಾರನೇ ದಿನ ಬೆಳಗ್ಗೆ ನೀವು ಎದ್ದೇಳ್ತೀರಲ್ಲ, ಆ ಒಂದು ಸಮಯದಲ್ಲಿ ಈ ಒಂದು ಅರಳಿ ಎಲೆಯನ್ನು ಏನು ನೆನೆಸಿಟ್ಕೊಂಡಿರ್ತೀವಲ್ಲ ಆ ಒಂದು ನೀರನ್ನು ಕುಡಿತಾ ಬರೋದ್ರಿಂದ ಒಂದು ಅಸ್ತಮವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅಥವಾ ಈ ಒಂದು ಉಸಿರಾಟದ ತೊಂದರೆಗಳು ಏನು ಕಾಡ್ತಾ ಇರತ್ತೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದು ಅತ್ಯುತ್ತಮವಾದಂಥ ಔಷಧಿಯಾಗಿ ಕೆಲಸ ಮಾಡುತ್ತೆ ಈ ಒಂದು ಅರಳಿ ಗಿಡದ ನೀರು ಅಂತಲೇ ಹೇಳ್ಬೋದು. ಅಂದರೆ ಅರಳಿ ಎಲೆಯಲ್ಲಿ ಇರುವಂಥ ಆ ಒಂದು ಔಷಧಿಯ ಗುಣಗಳು ನಮ್ಮ ದೇಹವನ್ನು ಸೇರಿದಾಗ ಅಸ್ತಮ ಆಗಿರ್ಬೋದು ಅಥವಾ ಉಸಿರಾಟದ ಅನೇಕ ರೀತಿಯ ತೊಂದರೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಉಪಯುಕ್ತವಾಗುತ್ತೆ. ಅಸ್ತಮದ ಜೊತೆಗೆ ದುರ್ಬಲತೆ, ಮಲಬದ್ಧತೆ, ಮೂತ್ರಪಿಂಡದ ದೋಷಗಳು ಇದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ಅರಳಿ ಮರದ ಎಲೆಯನ್ನು ಹಾಕಿಟ್ಟಿರುವಂಥ ನೀರು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಪ್ರತಿದಿನ ಕುಡಿಯೋದ್ರಿಂದ ಈ ಸಮಸ್ಯೆಗಳನ್ನು ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ತುಂಬ ಹೆಚ್ಚಾಗಿ ಹಲ್ಲು ನೋವು ಅಥವಾ ಒಸಡು ನೋವಿನಿಂದ ಯಾರು ಸಮಸ್ಯೆಯನ್ನು ಎದುರಿಸ್ತಿರ್ತಾರೆ ಅಂಥವರು ಈ ಒಂದು ಅರಳಿ ಮರದ ಎಲೆಯನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಅದರಿಂದ ಬಂದಿರೋವಂಥ ರಸ ಏನಿರುತ್ತೆ ಅದನ್ನು ಹಲ್ಲು ಮತ್ತು ಒಸಡಿನ ಭಾಗಕ್ಕೆ ಹಚ್ಚುತ್ತಾ ಬರೋದ್ರಿಂದ ತುಂಬ ಬೇಗನೆ ರಿಲೀಫ್ ಸಿಗುತ್ತೆ. ಅದರ ಜೊತೆಗೆ ನೀವು ಈ ಒಂದು ಅರಳಿ ಮರದ ಬೇರು ಮತ್ತು ತೊಗಟೆಯಿಂದ ಒಂದು ಆಯಿಲನ್ನು ರೆಡಿ ಮಾಡ್ತಾರೆ. ಅದು ಕೂಡ ನಿಮಗೆ ಹೊರಗಡೆ ಶಾಪ್ಗಳಲ್ಲಿ ಅಥವಾ ಆನ್ಲೈನಲ್ಲಿ ಸಿಗುತ್ತೆ. ಆ ಒಂದು ಆಯಿಲನ್ನು ಕೂಡ ನೀವು ಹಚ್ಚುತ್ತಾ ಬರೋದ್ರಿಂದ ತುಂಬ ಬೇಗನೆ ಹಲ್ಲು ನೋವು, ಒಸಡು ನೋವಿನಿಂದ ಆ ರಿಲೀಫನ್ನು ಪಡಿಬೋದು. ಇನ್ನು ಯಾರಿಗೆ ಹಿಮ್ಮಡಿ ತುಂಬ ಹೊಡಿತಾ ಇರುತ್ತೆ, ತುಂಬ ಬಿರುಕು ಬಿಟ್ಟಾಗ ಆಗ್ತಾ ಇರುತ್ತೆ, ರಕ್ತ ಬರೋದಕ್ಕೆ ಶುರುವಾಗಿರುತ್ತೆ, ತುಂಬ ಪೇಯ್ನ್ ಆಗ್ತಾ ಇರುತ್ತೆ ಅಂಥವರು ಈ ಒಂದು ಅರಳಿ ಮರದ ಎಲೆಗಳನ್ನು ಚೆನ್ನಾಗಿ ಜಜ್ಕೋಬೇಕು. ಅಂದರೆ ಅದೊಂದು ಒಳ್ಳೆ ಪೇಸ್ಟ್ ರೀತಿ ಆಗಬೇಕು. ಆ ರೀತಿ ಚೆನ್ನಾಗಿ ಜಜ್ಜಿಬಿಟ್ಟು ಆ ಒಂದು ಪೇಸ್ಟನ್ನು ನೀವು ಒಡೆದಿರೋವಂಥ ಹಿಮ್ಮಡಿಗೆ ರಾತ್ರಿ ಮಲಗುವಂಥ ಸಮಯದಲ್ಲಿ ಹಚ್ಚಿ ಆ ಕಾಲಿಗೆ ಒಂದು ಬಟ್ಟೆ ಅಥವಾ ಕವರನ್ನು ಹಾಕ್ಬಿಟ್ಟು ಮಲ್ಕೊಳ್ಳಿ. ಒಂದು 2-3 ದಿನ ಈ ರೀತಿ ಮಾಡಿ ನೋಡಿ, ಖಂಡಿತವಾಗ್ಲೂ ಒಡೆದಿರೋ ಅಂಥ ನಿಮ್ಮ ಹೆಮ್ಮಡಿ ಕೂಡಲಿಕ್ಕೆ ಶುರುವಾಗುತ್ತೆ. ತುಂಬ ಪೇಯ್ನ್ ಏನಾಗ್ತಾ ಇರುತ್ತೆ ಅದು ಕೂಡ ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಈ ಒಂದು ಅರಳಿ ಮರದ ಎಲೆಗಳು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಒಂದು ಪಾತ್ರೆಗೆ ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಆ ಒಂದು ನೀರಿನಲ್ಲಿ ತೊಳೆದಿರೋ ಅಂಥ ಈ ಒಂದು ಅರಳಿ ಗಿಡದ ಎಲೆಗಳನ್ನು ಒಂದು 3ರಿಂದ 4 ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಹೋಗಬೇಕು. ಈ 2 ಗ್ಲಾಸ್ ನೀರೇನಿರುತ್ತೆ ಅದು 1 ಗ್ಲಾಸಿಗೆ ಬರಬೇಕು. ಅಷ್ಟು ಒಂದೊಳ್ಳೆ ಕಷಾಯದ ರೀತಿ ಆಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ಅಂದರೆ 1 ಗ್ಲಾಸ್ ನೀರನ್ನು ಕಡಿಮೆ ಆಗುವಷ್ಟು ಕುದಿಸ್ಕೋಬೇಕು. ಈ ರೀತಿ ಕುದಿಸಿರುವಂಥ ಈ ಒಂದು ಅರಳಿ ಗಿಡದ ಎಲೆಯ ನೀರೇನಿರುತ್ತೆ ಇದನ್ನು ದಿನಕ್ಕೆ 2 ಬಾರಿ ಕುಡೀರಿ. ಅಂದರೆ 1 ಗ್ಲಾಸ್ ನೀರನ್ನು ಅರ್ಧ ಅರ್ಧ ಕಪ್ಪು 2 ಬಾರಿ ಕುಡಿತಾ ಬರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹೃದಯದ ಕಾಯಿಲೆಗಳು ದೂರ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಈ ರೀತಿ ಆಗ್ತಾ ಇರುತ್ತಲ್ಲ, ಅದನ್ನು ತಡೆಗಟ್ಟಲು ಇದು ಹೆಲ್ಪ್ ಆಗುತ್ತೆ. ಕೊಲೆಸ್ಟ್ರಾಲ್ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ. BP ಕಂಟ್ರೋಲ್ಗೆ ಬರ್ತಾ ಹೋಗುತ್ತೆ. ಅದ್ರ ಜೊತೆಗೆ ಯಾರಿಗೆ ವಿಪರೀತವಾಗಿ ಹೊಟ್ಟೆ ನೋವು ಆಗ್ತಾ ಇರುತ್ತೆ ಅದನ್ನು ತಡೆಗಟ್ಟೋದಕ್ಕೆ ತುಂಬ ಒಳ್ಳೆಯದು. ತುರಿಕೆ ಮತ್ತು ಚರ್ಮದ ಸಮಸ್ಯೆಗಳಿಗೆ ಈ ಒಂದು ಕಷಾಯ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಕಷಾಯವನ್ನು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಮತ್ತು ಮಲಬದ್ಧತೆ ಅಂತ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಒಂದು ಅರಳಿ ಗಿಡದ ಎಲೆಯ ಕಷಾಯ.
ಇನ್ನು ಯಾರಿಗೆ ಡಯೇರಿಯಾ ಇರುತ್ತೆ ಅಂಥವರು ಈ ಒಂದು ಅರಳಿ ಗಿಡದ ಎಲೆ ಚಿಗುರು ಏನು ಬರುತ್ತೆ, ತುಂಬ ದಪ್ಪ ಒರಟಾಗಿರುವಂಥ ಎಲೆ ಎಲ್ಲ ಚಿಗುರು ಇರುತ್ತಲ್ಲ, ಆ ಒಂದು ಚಿಗುರನ್ನು ಕುದಿಸಿ ಕುಡಿಯೋದಾಗಿರ್ಬೋದು ಅಥವಾ ಅದರ ಒಂದು ರಸವನ್ನು ಅಗದುಬಿಟ್ಟು ಚೆನ್ನಾಗಿ ಜಗದುಬಿಟ್ಟು ನುಂಗೋದ್ರಿಂದನೂ ಕೂಡ ಈ ಒಂದು ಸಮಸ್ಯೆಯನ್ನು ದೂರ ಮಾಡ್ಕೋಬೋದು. ಇನ್ನು ಈ ಒಂದು ಅರಳಿ ಮರದ ತೊಗಟೆ ಮತ್ತು ಅದರ ಒಂದು ಹಣ್ಣುಗಳೇನು ಬರುತ್ತೆ ಅವು ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಎರಡನ್ನೂ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಒಂದೊಳ್ಳೆ ಪೌಡರ್ ರೀತಿ ಮಾಡ್ಕೊಳ್ಳಿ. ಆ ಒಂದು ಪೌಡರನ್ನು ನೀವು ನಿಮಗೆ ಎಲ್ಲಿ ಸ್ಕಿನ್ ಅಲರ್ಜಿ ಆಗ್ತಾ ಇರುತ್ತೆ, ತುರಿಕೆ ಆಗ್ತಾ ಇರುತ್ತೆ, ಕಡಿತ ಆಗ್ತಾ ಇರುತ್ತೆ, ಆ ಒಂದು ಭಾಗಕ್ಕೆ ಆ ಒಂದು ಪೌಡರನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಈ ರೀತಿ ಸ್ಕಿನ್ ಅಲರ್ಜಿ, ತುರಿಕೆ ಆಗುವಂಥದ್ದು ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಇನ್ನು ಈ ರೀತಿ ಮಾಡಿರೋವಂಥ ಹಣ್ಣು ಮತ್ತು ತೊಗಟೆಯ ಪೌಡರ್ ಏನಿರುತ್ತೆ ಇದನ್ನು ನೀರಲ್ಲಿ ಹಾಕಿ ಕುದಿಸ್ಕೊಂಡು ಉಗುರು ಬೆಚ್ಚಗಿರುವಂಥ ಸಮಯದಲ್ಲಿ ಅದನ್ನು ಬಾಯನ್ನು ಮುಕ್ಕಳಿಸೋದ್ರಿಂದ ಬಾಯಿ ವಾಸನೆ ಕಡಿಮೆ ಆಗುತ್ತೆ. ಜೊತೆಗೆ ಹಲ್ಲು ನೋವು, ಒಸಡು ನೋವು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಈ ಒಂದು ಅರಳಿ ಮರದ ಗಾಳಿಯನ್ನು ಕುಡಿಯೋದ್ರಿಂದ ಉಸಿರಾಟದ ತೊಂದರೆಗಳು ನಿವಾರಣೆ ಆಗುತ್ತೆ. ದೇಹಕ್ಕೆ ಒಂದೊಳ್ಳೆ ಆಕ್ಸಿಜನ್ ಸಿಗ್ತಾ ಹೋಗುತ್ತೆ, ಒಂದೊಳ್ಳೆ ಚೈತನ್ಯ ಹೆಚ್ಚಾಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಇದರ ಕಷಾಯವನ್ನು ಕುಡಿಯೋದ್ರಿಂದ ಖಂಡಿತವಾಗ್ಲೂ ನಮ್ಮ ಅನೇಕ ರೀತಿಯ ರೋಗಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನಮ್ಮ ದೇಹವನ್ನು ರೋಗಮುಕ್ತವಾಗಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಅರಳಿ ಮರದ ಎಲೆ, ಬೇರು, ತೊಗಟೆ, ಅದರ ಹಣ್ಣುಗಳಿಂದ ತುಂಬಾ ಔಷಧಿಯ ಗುಣಗಳನ್ನು ನಾವು ಪಡ್ಕೋಬೋದು. ಅದರಿಂದ ನಮ್ಮ ದೇಹವನ್ನು ರೋಗಮುಕ್ತವಾಗಿ ಮಾಡ್ಕೋಬೋದು. ನೂರಾರು ವರ್ಷಗಳ ಕಾಲ ರೋಗಮುಕ್ತ ಜೀವನವನ್ನು ನಡೆಸೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನೀವಿನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.